ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಬೀಗದ ಬಿಸ್ನೆಸ್ ಇಂದ ಸ್ಟಾರ್ಟ್ ಮಾಡಿ ಇವತ್ತು ಇಂಡಿಯಾಗೆ ಗರ್ವ ತರುವ ಇಸ್ರೋ ರಾಕೆಟ್ಗಳಿಗೆ ಇಂಜಿನ್ ತಯಾರಿಸುವ ಸ್ಥಾನಕ್ಕೆ ಬೆಳೆದು ಬಿಟ್ಟಿದೆ. ಹಾಗಾದರೆ ಬನ್ನಿ ಇವತ್ತು godrej ಕಂಪನಿಯ ಬಗ್ಗೆ ಮಾತಾಡೋಣ. ಇನ್ನು ನಮ್ಮ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಅರ್ದಶೀರ್ ಗೋದ್ರೇಜ್ ಅನ್ನೋರು godrej ಕಂಪನಿನ ಸ್ಥಾಪನೆ ಮಾಡ್ತಾರೆ. ಅರ್ದಶೀರ್ ಗೋದ್ರೇಜ್ ಅವರು ತಮ್ಮ ಲಾ ಡಿಗ್ರಿನ ಮುಗಿಸಿಕೊಂಡು ಇಂಡಿಯಾಗೆ ಬಂದು ಅವರ ತಂದೆ ಫ್ರೆಂಡ್ ಹತ್ರ ಮೂರು ಸಾವಿರ ರೂಪಾಯಿ ಸಾಲ ತಗೊಂಡು ಒಂದು ಸರ್ಜಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರ ದುರ್ವಿಧಿಯಿಂದ ಅದನ್ನ ಮುಚ್ಚಬೇಕಾಗುತ್ತದೆ. ಯಾಕಂದ್ರೆ ಅವರ ಪ್ರಾಡಕ್ಟ್ ಗಳ ಮೇಲೆ ಮೇಡ್ ಇನ್ ಇಂಡಿಯಾ ಅನ್ನೋ ಟ್ಯಾಗ್ ಹಾಕ್ಬೇಕು ಅನ್ಕೊಂಡಿರ್ತಾರೆ. ಆದರೆ ಆಗ ಇದ್ದ ಬ್ರಿಟಿಷ್ ಗೌರ್ಮೆಂಟ್ ಅದಕ್ಕೆ ಒಪ್ಪಿಕೊಳ್ಳಲ್ಲ, ಮತ್ತೆ ಅವರು ಮಾಡುತ್ತಿರುವ ಬಿಸ್ನೆಸ್ ನಿಂತು ಹೋಗುತ್ತೆ. ಆದರೆ ಅರ್ದಶೀರ್ ಗೋದ್ರೇಜ್ ಅವರು ಆ ಬಿಸ್ನೆಸ್ ಫೇಲ್ ಆಯ್ತು ಅಂತ ಸುಮ್ಮನೆ ಕೂರಲಿಲ್ಲ. ಕೆಲವು ದಿನಗಳಾದ್ಮೇಲೆ ನ್ಯೂಸ್ ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ಓದ್ತಾರೆ. ಅವಾಗ ಇದ್ದ ಪೊಲೀಸ್ ಕಮಿಷನರ್ ಮುಂಬೈಯಲ್ಲಿ ಕಳ್ಳರು ಜಾಸ್ತಿ ಆಗಿದ್ದಾರೆ, ಯಾರಾದರೂ ಒಂದು ಕ್ವಾಲಿಟಿ ಲಾಕರ್ ತಯಾರಿಸಿದರೆ ಸಿಟಿನ ಪ್ರೊಟೆಕ್ಟ್ ಮಾಡಬಹುದು ಅಂತ ಆರ್ಟಿಕಲ್ ಬರೆದಿರುತ್ತಾರೆ. ಆಗ ಅರ್ದಶೀರ್ ಗೋದ್ರೇಜ್ ಅವರು ಹತ್ತು ಜನ ವರ್ಕರ್ಸ್ ಜೊತೆಗೆ ಒಂದು ಬಲವಾದ ಬೀಗ ತಯಾರಿಸುತ್ತಾರೆ ಮತ್ತೆ ಅದಕ್ಕೆ godrej ಅಂತ ಹೆಸರು ಕೊಡ್ತಾರೆ. ಇಲ್ಲಿಂದ ಇವರ ಬಿಸ್ನೆಸ್ ತುಂಬಾ ಹೆಸರು ಮಾಡುತ್ತೆ. ಯಾವ ರೀತಿ ಅಂದ್ರೆ ಅವಾಗ ಇದ್ದ ಬ್ರಿಟಿಷ್ ಮಹಾರಾಣಿ ಕೂಡ ಅವರ ಇಷ್ಟವಾದ ವಸ್ತುಗಳನ್ನು ಇಡೋಕೆ ಇವರ ಲಾಕರ್ನೇ ಬಳಸುತ್ತಿದ್ದರಂತೆ. ಒಂದು ಸಲ ನೀವೇ ಯೋಚನೆ ಮಾಡಿ ಇವು ಎಷ್ಟು ಬಲಿಷ್ಠವಾಗಿವೆ ಅಂತ. ಮತ್ತೆ ಬೀಗದ ಬಿಸ್ನೆಸ್ ಜೊತೆ ಬೇರೆ ಪ್ರಾಡಕ್ಟ್ ಗಳನ್ನ ತಯಾರಿಸೋಕೆ ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಇಂಡಿಯಾದಲ್ಲೇ ಮೊದಲ ಚವಿ ಅನ್ನೋ ಹೆಸರಿನ ವೆಜಿಟೇಬಲ್ ಆಯಿಲ್ ಸೋಪ್ ನ ತಯಾರಿಸುತ್ತಾರೆ. ಸೋಪ್ ಒಂದೇ ಅಲ್ಲದೆ ಇಂಡಿಯನ್ ಫಸ್ಟ್ ಕಬೋರ್ಡ್ ಮತ್ತೆ ಇಂಡಿಯನ್ ಫಸ್ಟ್ ಅಲ್ಮರಾಸ್ ಮತ್ತೆ ಇಂಡಿಯನ್ ಫಸ್ಟ್ ಏರ್ ಕಲರ್ ಮತ್ತೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಇಂಡಿಯನ್ ಫಸ್ಟ್ ಟೈಪಿಂಗ್ ಮಿಷಿನ್ ಕೂಡ ತಯಾರಿಸುತ್ತಾರೆ. ಇಂದಿನ ಕಾಲದಲ್ಲಿ ಯಾರೋ ತುಂಬಾ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿ ರೆಫ್ರಿಜಿರೇಟರ್ ಇರ್ತಿತ್ತು. ಆದರೆ godrej ಕಂಪನಿಯವರು ಬಡವರು ಶ್ರೀಮಂತರು ಅಂತ ನೋಡದೆ ವಾತಾವರಣಕ್ಕೆ ಹಾನಿ ಮಾಡದಿರುವ ಇಂಡಿಯನ್ ಫಸ್ಟ್ ರೆಫ್ರಿಜಿರೇಟರ್ಸ್ ನ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತಯಾರಿಸುತ್ತಾರೆ. ಫೈನಲಿ ಅರ್ದಶೀರ್ ಗೋದ್ರೇಜ್ ಅವರು ತುಂಬಾ ಪ್ರಾಡಕ್ಟ್ ಗಳನ್ನ ತಯಾರಿಸಿ ಬಿಡುತ್ತಾರೆ. ಮತ್ತೆ ಸ್ವಲ್ಪ ವರ್ಷಗಳಾದ್ಮೇಲೆ ಅವರ ತಮ್ಮನಾದ ಫಿರೋಜ್ ಶಾಗೆ godrej ಕಂಪನಿ ಒಪ್ಪಿಸಿ ಪುಣೆಗೆ ಹೋಗಿ ವ್ಯವಸಾಯ ಮಾಡಲು ನಿರ್ಧಾರ ಮಾಡುತ್ತಾರೆ. ಫಿರೋಜ್ ಶಾ ಅವರು ಅವರ ಅಣ್ಣನ ಎಲ್ಲಾ ಪ್ರಾಡಕ್ಟ್ ಗಳನ್ನ ಇಡೀ ದೇಶಕ್ಕೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡಲು ಶುರು ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಕಂಪನಿಗೆ ಬಂದ ಲಾಭದಲ್ಲಿ ಕಂಪನಿ ವರ್ಕರ್ಸ್ ಗಳಿಗೆ ಸ್ವಲ್ಪ ದಿನಗಳ ಕಾಲ ಇರುವುದಕ್ಕೆ ಮನೆ ಮತ್ತು ಕಂಪನಿ ಪ್ರಾಡಕ್ಟ್ ಗಳನ್ನು ತಯಾರಿಸಲು ಮುಂಬೈಯಲ್ಲಿ godrej ಕಂಪನಿ ಹೆಸರಿನಲ್ಲಿ ಮೂವತ್ತು ಲಕ್ಷಕ್ಕೆ ಮೂರ್ ಸಾವಿರದ ನಾನ್ನೂರು ಎಕರೆ ಜಮೀನು ಖರೀದಿ ಮಾಡುತ್ತೆ. ಆದರೆ ಕೆಲವು ವರ್ಷಗಳಾದ ಮೇಲೆ ಮುಂಬೈಯಲ್ಲಿ ರಿಯಲ್ ಎಸ್ಟೇಟ್ ಪ್ರೈಸ್ ತುಂಬಾ ಬೆಳೆದು ಬಿಡುತ್ತೆ. ಯಾವ ರೀತಿ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮೂವತ್ತು ಲಕ್ಷಕ್ಕೆ ತೆಗೆದುಕೊಂಡಿದ್ದ ಮೂರ್ ಸಾವಿರದ ನಾನ್ನೂರು ಎಕರೆ ಜಮೀನು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ನಾಲ್ಕು ಪಾಯಿಂಟ್ ಮೂವತ್ತೈದು ಲಕ್ಷ ಕೋಟಿ ಆಗಿದೆ. ಮತ್ತೆ ಇಂಡಿಯಾದಲ್ಲೇ largest private property and largest real estate business ಕೂಡ ಇವರದೇ. ಅರ್ದಶೀರ್ ಮತ್ತೆ ಫಿರೋಜ್ ಶಾ ನೆಕ್ಸ್ಟ್ ಜನರೇಷನ್ ಅಲ್ಲಿ ಪ್ರಪಂಚದ ವಿವಿಧ ದೇಶಗಳಿಗೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಗಲು ಶುರು ಮಾಡುತ್ತೆ. Like America, Africa, Argentina, Saudi Arabia, Indonesia ಈ ರೀತಿ ಹಲವಾರು ದೇಶಗಳಲ್ಲಿ ಹೆಸರು ಮಾಡುತ್ತೆ ಈ ಕಂಪನಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮಗೆ ಹೆಮ್ಮೆ ಆಗುವ ಮಂಗಲಯಾನ್ ರಾಕೆಟ್ಗೆ ಬೇಕಾದ ಇಂಜಿನ್ ತಯಾರಿಸಿದ್ದು ಕೂಡ ಈ godrej company. ಇದು ಒಂದೇ ಅಲ್ಲ, ಎರಡ್ ಸಾವಿರದ ಎಂಟರಲ್ಲಿ ಚಂದ್ರಯಾನ್ ಅನ್ನೋ ಮೊದಲ ರಾಕೆಟ್ಗೆ ಇಂಜಿನ್ ತಯಾರಿಸುತ್ತಾರೆ. ಇವರು ಏರ್ ಕಲರ್ ಇಂದ ಹಿಡಿದು ಏರೋಸ್ಪೇಸ್ ಎಕ್ವಿಪ್ಮೆಂಟ್ ವರೆಗೂ ಇವರ ವಸ್ತುಗಳನ್ನ ತಯಾರಿಸಿದ್ದಾರೆ. ಇವರ ವಸ್ತುಗಳನ್ನ ಹೇಳೋಕೆ ಕೆಲವು ಗಂಟೆಗಳೇ ಹಿಡಿಯುತ್ತೆ. ಮತ್ತೆ ಈ ಕಂಪನಿ ಯಾವುದೇ ಪ್ರಾಡಕ್ಟ್ ಆದ್ರೂ ಅದರ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ. godrej ಕಂಪನಿಯ ಇಪ್ಪತ್ತ್ ಮೂರು ಪರ್ಸೆಂಟ್ ಲಾಭ ಟ್ರಸ್ಟ್ ನ ಹೆಸರಲ್ಲಿ ಇರುತ್ತೆ. ಇದು ಬಡವರ ವಿದ್ಯಾಭ್ಯಾಸ ಮತ್ತೆ ಆರೋಗ್ಯಕ್ಕೆ ಖರ್ಚು ಮಾಡ್ತಾರೆ. ಇದಿಷ್ಟು ಈ ವಿಡಿಯೋ ಬಗ್ಗೆ. ಅರ್ದಶೀರ್ ಗೋದ್ರೇಜ್ ಅವರು ಒಂದು ಅದ್ಭುತವಾದ ಮಾತು ಹೇಳಿದ್ದಾರೆ, ಕೇಳಿ. No great success was ever achieved without failures. ಇದರ ಅರ್ಥ ಏನಂದ್ರೆ ಸೋಲುಗಳಿಲ್ಲದೆ ದೊಡ್ಡ ಜಯವನ್ನ ಗಳಿಸೋಕೆ ಸಾಧ್ಯವಿಲ್ಲ. ಇವರು ಹೇಳಿದ್ದು ನೂರಕ್ಕೆ ನೂರು ನಿಜ ಅಲ್ವಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.